CITU CITU ಕನಿಷ್ಠ ವೇತನ ನೀಡದ ಭ್ರಷ್ಟ ಸರ್ಕಾರಕ್ಕೆ, ಕನಿಷ್ಠ ವೇತನ ನೀಡದ ಭ್ರಷ್ಟ ಅಧಿಕಾರಿಗಳಿಗೆ, ಗುಲಾಮಗಿರಿಯಾಗಿ ದುಡಿಸಿಕೊಳ್ಳುತ್ತಿರುವ ಅಧಿಕಾರಿಗಳಿಗೆ, ಗುಲಾಮಗಿರಿಯಾಗಿ ದುಡಿಸಿಕೊಳ್ಳುತ್ತಿರುವ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ದೌರ್ಜನ್ಯದಿಂದ ವಹಿಸುತ್ತಿರುವ ಅಧಿಕಾರಿಗಳಿಗೆ, ದೌರ್ಜನ್ಯದಿಂದ ಕೆಲಸ ತೆಗೆದುಕೊಳ್ಳುತ್ತಿರುವ ಸರ್ಕಾರಕ್ಕೆ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಕಣ್ಣನ್ ದೇವನ್ ಟೀ ಪುಡಿ, ಕಣ್ಣನ್ ದೇವನ್ ಟೀ ಪುಡಿ. ಏನೇ ಬರಲಿ, ಏನೇ ಬರಲಿ, ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು, ಎಲ್ಲವರೆಗೂ ಹೋರಾಟ. ಕನಿಷ್ಠ ವೇತನ ನೀಡದ ಅಧಿಕಾರಿಗಳಿಗೆ, ಗುಲಾಮಗಿರಿಯಾಗಿ ದುಡಿಸಿಕೊಳ್ಳುತ್ತಿರುವ ಅಧಿಕಾರಿಗಳಿಗೆ, ಕನಿಷ್ಠ ವೇತನ ನೀಡದ ಭ್ರಷ್ಟ ಸರ್ಕಾರಕ್ಕೆ.
RSS Karnataka ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘಟನೆ ಜಿಲ್ಲಾಧ್ಯಕ್ಷರು, ತಾಲೂಕು ಸಮಿತಿ ಚನ್ನಗಿರಿ. ಮಾನ್ಯರೇ, ಕರ್ನಾಟಕದಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ದೇಶದ ಈ ರಾಷ್ಟ್ರಪತಿವರೆಗೂ ಹೇಳೋದೇನಪ್ಪ ಅಂದರೆ ಹಳ್ಳಿಗಳ ಉದ್ಧಾರವೇ ದೇಶೋದ್ಧಾರ ಅಂತ. ಇವತ್ತು ಈ ಭಾರತ ದೇಶ ಹಳ್ಳಿಗಳಿಂದ ಒಳಗೊಂಡಿರ್ತಕ್ಕಂಥ ದೇಶ. ಹಳ್ಳಿಗಳಂದರೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಬರತಕ್ಕಂಥ ಗ್ರಾಮ ಪಂಚಾಯತಿಗಳು. ಗ್ರಾಮ ಪಂಚಾಯತಿಯಲ್ಲಿ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿಗಳ ಅಸ್ತಿತ್ವಕ್ಕೆ ಬಂದು ಸುಮಾರು 4 ದಶಕಗಳಿಂದ ಗ್ರೂಪ್ ಪಂಚಾಯತಿಯಿಂದ ಮಂಡಲ ಪಂಚಾಯತಿ ಆಯಿತು, ಮಂಡಲ ಪಂಚಾಯತಿ ಗ್ರಾಮ ಪಂಚಾಯತಿ ಪರಿವರ್ತನೆಯಾಗಿ ಅಂದಿನಿಂದ ಇಂದಿನವರೆಗೂ ಅಲ್ಲಿ ನೌಕರರು ಕೆಲಸ ಮಾಡ್ತಲೇ ಬಂದಿದ್ದೀವಿ. ಇದರಲ್ಲಿ ಗ್ರಾಮ ಪಂಚಾಯತಿ 1994ರಲ್ಲಿ ಅಸ್ತಿತ್ವಕ್ಕೆ ಬಂತು. ಅದರಲ್ಲಿ ಮೇಯ್ನಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಅಂದರೆ ಕರವಸೂಲಿಗಾರರು, ಎರಡನೇದಾಗಿ ಡಾಟಾ ಎಂಟ್ರಿ ಆಪರೇಟರ್ಗಳು, ಮೂರನೇದಾಗಿ ವಾಟರ್ ಮ್ಯಾನು, ನಾಲ್ಕನೇದಾಗಿ ಜವಾನ್ರು, ಐದನೇದಾಗಿ ಜಾಡುಮಾಲಿಗಳು, ಸ್ವಚ್ಛತಾಗಾರರು. ಇಷ್ಟು ಜನಗಳಿಂದ ಕೂಡಿರ್ತಕ್ಕಂಥ ಸಂಸ್ಥೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಗ್ರಾಮ ಪಂಚಾಯತ್. ಇವ್ರದ್ದು ಕರ್ತವ್ಯ ಏನಪ್ಪ ಅಂದರೆ ಸ್ಥಳೀಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಬೀದಿ ದೀಪ ನಿರ್ವಹಣೆ, ಕಂದಾಯ ವಸೂಲಾತಿ, ಬಂದಿರತಕ್ಕಂಥ ಒಂದು ಜನಪ್ರತಿನಿಧಿಗಳು ಈ ಸ್ವತ್ತು ನಿರ್ವಹಣೆ ಆಗಿರ್ಬೋದು, ಖಾತಾ ಇಲಾಖೆ ಇರ್ಬೋದು, ಫೋಟೋ ರೆಕಾರ್ಡ್, ಇವನ್ನೆಲ್ಲ ಸರ್ವಿಸ್ ಕೊಡ್ತಕ್ಕಂಥದ್ದು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ 5 ಹುದ್ದೆಗಳ ಸಿಬ್ಬಂದಿಗಳ ಕರ್ತವ್ಯ. ಸುಮಾರು ವರ್ಷಗಳಿಂದ ನಾವು ಎಲ್ಲರೂ ಜನಪ್ರತಿನಿಧಿಗಳು, ಕೃಷಿ ಕಾರ್ಮಿಕರು, ಕೂಲಿ ಕಾರ್ಮಿಕರು ಎಲ್ಲರಿಗೂ ನಾವು ಸೇವೆ ನೀಡ್ತಾ ಬಂದು 3ರಿಂದ 4 ದಶಕಗಳ ಹೋರಾಟ ಮಾಡ್ತಾ ಬಂದಿದ್ದೀವಿ. ನಾವು ಈ ಸೇವೆನ ಕೊಡ್ತಾ ಇದ್ದೀವಿ, ಪ್ರಶಂಸೆಗೂ ನಾವು ಪಾತ್ರರಾಗಿದ್ದೀವಿ. ಗ್ರಾಮೀಣಾಭಿವೃದ್ಧಿ ಇಲಾಖೆ ದೊಡ್ಡ ಇಲಾಖೆ ಒಳಗೆ ನಾವು ಒಂದೊಳ್ಳೆ ಕೆಲಸ ಮಾಡ್ತಾ ಬಂದಿದ್ದೀವಿ.
ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಸಿಬ್ಬಂದಿಗಳಿಗೆ ಇವತ್ತಿನವರೆಗೂ ಹೇಳಬೇಕಂದ್ರೆ ನಾನು 200 ರೂಪಾಯಿ ಸಂಬಳದಿಂದ 16,000 ರೂಪಾಯಿ ಸಂಬಳ ತಗೊಂತ ಇದೀವಿ. ಇದು ಹೋರಾಟದಿಂದ ಪಡ್ಕೊಂಬಂದದ್ದೇ ಹೊರತು ಯಾರು ಸ್ವಇಚ್ಛೆಯಿಂದ ನೌಕರದಾರರಿಗೆ ಪ್ರಶಂಸೆ ಕೊಟ್ಟು ಕೊಟ್ಟಿದ್ದಲ್ಲ. ಇವತ್ತು ಈ ಸೂಚ್ಯಾಂಕದ ಆಧಾರದ ಮೇಲೆ ಬೆಲೆ ಏರಿಕೆಗೆ ಅನುಗುಣವಾಗಿ 40ರಿಂದ 50 ಸಾವಿರ ರೂಪಾಯಿ ಕೊಟ್ಟರು ಒಂದು ಜೀವನ ಮಾಡೋದು ಕಷ್ಟ ಆಗಿರೋಂಥ ಸಂದರ್ಭದಲ್ಲಿ 15ರಿಂದ 16 ಸಾವಿರ ರೂಪಾಯಿ ಕನಿಷ್ಠ ಆದ ನಮ್ಮ ಹೋರಾಟ ಪ್ರತಿಫಲ 16,000 ರೂಪಾಯಿಗೆ ನಾವು ಇವತ್ತು ಒಂದು ಕುಟುಂಬ ನಿರ್ವಹಣೆ ಮಾಡ್ತಾ ಇದೀವಿ ಅಂದರೆ ಅದು ತುಂಬ ಕಷ್ಟಕರ ಕೆಲಸ. ನಾವು ಇನಾಡಿ ಕಷ್ಟಪಟ್ಟು ಕೆಲಸ ಮಾಡಿ ಜನರಿಗೆ ಸರ್ವಿಸ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಬಗ್ಗೆ ಸರ್ಕಾರ ಆಗಲಿ ಅಧಿಕಾರಿಗಳಾಗಿ ಯಾಕೆ ಕಾಳಜಿ ತೋರಿಸ್ತಿಲ್ಲ ಅಂದರೆ, ನಮ್ಮನ್ನು ಇವತ್ತಿನವರೆಗೂ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆದರೂ ನಮ್ಮ ಗ್ರಾಮ ಪಂಚಾಯತಿ ನೌಕರದಾರರಿಗೆ ಕೆಲವೊಂದು ವಿಚಾರದಲ್ಲಿ ಇವತ್ತಿನವರೆಗೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಯಾಕೆಂದರೆ ಸರ್ಕಾರ ಆಯುಕ್ತರು ಒಂದು VC ಮಾಡಿ CO ಹೇಳ್ತಾರೆ, CO VC ಮಾಡಿ EO ಹೇಳ್ತಾರೆ, EO VC ಮಾಡಿ ಇಂಥದ್ದೇ ಕೆಲಸ ಆಗ್ಬೇಕು ಅಂತೇಳಿ PDO ವಹಿಸ್ತಾರೆ. PDOs ಏನು ಮಾಡ್ತಾರೆ, ಕೆಳಗಿನ ಸಿಬ್ಬಂದಿಗಳಿಗೆ ವಹಿಸಿ ಇವತ್ತು ಎಷ್ಟೊತ್ತಿದ್ರು 5 ಗಂಟೆ ಒಳಗೆ ಆದೇಶ ಆಗಿದೆ, ಇಷ್ಟು ಕೆಲಸ ಜಾರಿ ಆಗಲೇಬೇಕು. ಮತ್ತು ನಾವು ಮೇಲಧಿಕಾರಿಗಳ ಇದಕ್ಕೆ ಒಳಪಟ್ಟಿರೋದ್ರಿಂದ ಅವ್ರು ಹೇಳಿದ ಕರ್ತವ್ಯ ನಿಷ್ಠೆಯಿಂದ ಮಾಡ್ತಾ ಬರ್ತೀವಿ. ಅದೇ ರಿಟರ್ನ್ ಆಗಿ ಗ್ರಾಮ ಪಂಚಾಯತಿ PDO ಇಂದ EOಗಾಗಲಿ, EO ಇಂದ COಗಾಗಲಿ, CO ಇಂದ ಸರ್ಕಾರಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರದಾರರ ಸ್ಥಿತಿ ಶೋಚನೀಯವಾಗಿದೆ, ಇವ್ರ ವೇತನ ಭದ್ರತೆ ಇಲ್ಲ, ಸಾಮಾಜಿಕ ಭದ್ರತೆ ಇಲ್ಲ, ಅವನ್ನ ನಮಗೆ ನೌಕರದಾರ ಜಾರಿ ಮಾಡಿಕೊಡಿ ಅಂತ ಕೆಳಗಿನಿಂದ ಮೇಲ್ಮಟ್ಟದವರೆಗೆ ಯಾವುದೇ ಒಂದು ಅಧಿಕಾರಿಗಳಿಂದ ಸರ್ಕಾರ ಗಮನವಾಗಿಲ್ಲ. ಪ್ರತಿಯೊಂದು ನಾವು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಕಷ್ಟಪಟ್ಟು ಕೆಲಸ ಮಾಡೋದಲ್ಲದೆ.
ನಾವು ತಾಲೂಕು ಅಧ್ಯಕ್ಷರಾದಂಥ ಚಂದ್ರಪ್ಪನವರು, ಗ್ರಾಮ ಪಂಚಾಯತಿ ನೌಕರ ಸಂಘದ ಅಧ್ಯಕ್ಷರು ಚಂದ್ರಪ್ಪನವರು. ನಮ್ಮ ಬೇಡಿಕೆಗಳು ಏನಂದರೆ, ಪ್ರತಿ ಇಲಾಖೆ 38 ಇಲಾಖೆ ಅಧಿಕಾರಿಗಳಿಗೂ ಒಂದು ದಿನ ಆದರೂ ಸರ್ಕಾರದ ರಜಾ ಅನ್ನೋದಿದೆ. ಆದರೆ ವರ್ಷದಲ್ಲಿ 365 ದಿನ ಯಾವುದೇ ಹಬ್ಬ ಹುಣ್ಣಿಮೆ ಇಲ್ಲದೆ ನಮ್ಮ ಗ್ರಾಮ ಪಂಚಾಯತ್ಗಳ ನೀರುಗಂಟೆಗಳು ರಜೆ ಇಲ್ಲದೆ ಕರ್ತವ್ಯ ನಿರ್ವಹಿಸ್ತಿರುವ ನೀರುಗಂಟೆಗಳನ್ನೇ ನಿರ್ಲಕ್ಷ್ಯ ಮಾಡಿರುವಂಥ ಸರ್ಕಾರ ಇದು. ಹುಟ್ಟಿದ ಮಗುವಿಂದ ಸಾಯುವ ಅಜ್ಜಿವರೆಗೂ ನೀರು ಕೊಡುವಂಥ ನೀರುಗಂಟೆಗಳು ನಮ್ಮ ಶ್ರೇಷ್ಠ. ಸ್ವಚ್ಛತೆ ಸ್ವಚ್ಛತೆ ಅಂತ ಸರ್ಕಾರ ಡೆಲ್ಲಿಯಿಂದ ಡಿಲ್ಲಿವರೆಗೂ ಹೇಳ್ತಿದ್ದಾರೆ ಹಳ್ಳಿ ಅಂತ. ಆ ಸ್ವಚ್ಛತೆ ಕಾಪಾಡೋಂಥ ಸ್ವಚ್ಛತೆಗಾರನೇ ನಿರ್ಲಕ್ಷ್ಯ ಮಾಡಿರೋಂಥ ಸರ್ಕಾರ ಭ್ರಷ್ಟ ಅಧಿಕಾರಿಗಳಾಗಿದ್ದಾರೆ. ನಮ್ಮ ಒಂದು 15,000 ರೂಪಾಯಿ ವೇತನ ನೀಡುತ್ತಿರುವಂಥ ವೇತನಗಳು ಒಂದು ಸಿಲಿಂಡ್ರು ಮತ್ತು ಮಕ್ಕಳ ಪಠ್ಯ ಪುಸ್ತಕಗಳಿಗೆ ಉಪಯೋಗಕ್ಕೆ ಆಗುತ್ತಿದ್ದಂಥ ಸರ್ಕಾರ ನೆಕ್ಸ್ಟ್ ಏನಾದರೂ ಉಪಯೋಗ ಮಾಡ್ಬೇಕಂದ್ರೆ ಆರೋಗ್ಯ ಏನಾದ್ರು ಕೆಡ್ತು ಅಂದರೆ ESI ಇಲ್ಲದೆ ದುಡಿಸ್ಕೊಳ್ತಿರುವಂಥ ಸರ್ಕಾರದವರು ಈಗ ಇದೇ ರೀತಿ ಅಧಿವೇಶನದಲ್ಲಿ ನಮ್ಮ ಬಗ್ಗೆ ಕಾಳಜಿ ವಹಿಸಿ ಏನಾದ್ರು ಚರ್ಚೆ ಮಾಡಲಿಲ್ಲ ಅಂದರೆ ಮುಂದಿನ ಹೋರಾಟ ಹೇಗಿದೆ ಅಂದರೆ, ನೀರು ನಿವಾರಣೆ ಮತ್ತು ಸ್ವಚ್ಛತೆಯನ್ನು ಎಲ್ಲ ನಿಲ್ಲಿಸಿ ಅನಿರ್ದಿಷ್ಟ ಧರಣಿಯನ್ನು ಹೂಡಬೇಕಾಗಿ ತೀರ್ಮಾನ ಮಾಡ್ಕೊಂಡಿದ್ದೀವಿ ನಾವು ತಾಲೂಕಾದ್ಯಂತ. ಯಾವ ತಾಲೂಕಾಗದಿದ್ರು ಚನ್ನಗಿರಿ ತಾಲೂಕಂತದ್ದು ಕನಿಷ್ಠ ಪಕ್ಷ ಒಂದು ತಿಂಗಳವರೆಗೂ ನೀರು ನಿವಾರಣೆಯನ್ನು ಸ್ಥಿತಗೊಳಿಸಿ ಸ್ವಚ್ಛತೆಯನ್ನು ಸ್ಥಿತಗೊಳಿಸಿ ನಾವು ಧರಣಿಯನ್ನು ಮಾಡಲಿಕ್ಕೆ ಸಿದ್ಧ ಇದ್ದೀವಿ. ಆಮೇಲೆ ಯಾವುದೇ ವೇತನ ಆದರೂ ಸರಿಯಾದ ಸಮಯಕ್ಕೆ ನೀಡದೆ ಬಯೋಮೆಟ್ರಿಕ್ ವೇತನಕ್ಕೆ ಬಯೋಮೆಟ್ರಿಕ್ ಮಾಡಿದ್ದಾರೆ. ಅದು ಸರ್ವರ್ ಬಿಜಿಯಲ್ಲಿ ವೇತನವನ್ನು ಎಷ್ಟೋ ನೀರು ಗಂಟೆಗಳದ್ದು ಮತ್ತು ಸ್ವಚ್ಛತೆಗಾರದು ಬಿಲ್ ಕಲೆಕ್ಟರ್ ಕಂಪ್ಯೂಟರ್ ಆಪರೇಟರ್ಗಳು ಇವತ್ತು ವೇತನಗಳು ಬರ್ತಾ ಇಲ್ಲ.
ಆ ವೇತನ ಕೊಡ್ತಿರೋ 15,000 ರೂಪಾಯಿ ವೇತನದಲ್ಲಿ ಅದು ಬಯೋಮೆಟ್ರಿಕ್ ಆಗದೆ ಈಗ 8,000 ರೂಪಾಯಿ ಸಿಗ್ತಿದೆ. ಆ ಹಣವನ್ನು ಅವರು ಇದು ಮಾಡ್ತಿದ್ದಾರೆ. ಇದೇ ನಮ್ಮ ಒಂದು ಪಂಚಾಯತಿ ಕೊಡ್ತಿರೋ ವೇತನ ಒಬ್ಬ ಅಧಿಕಾರಿ ತೊಗೊತಿದ್ದಾರೆ, TA DA ಕೊಡೋಷ್ಟು ಅವ್ರಿಗೆ ತುಟ್ಟಿ ಭತ್ಯೆ ಬರೋಷ್ಟು ನಮಗೆ ಒಬ್ಬರು ಸಿಬ್ಬಂದಿ ಸಂಬಳ ಬರ್ತಿದೆ. ಈ ಸರ್ಕಾರ ಎಲ್ಲ ಎಚ್ಚೆತ್ತುಕೊಂಡಿದೆ. ಅವರು ಒಂದು ವೆಹಿಕಲ್ ಚಾರ್ಜನ್ನು ತೊಗೊತಿದ್ದಾರೆ, ಒಂದು ತಿಂಗಳಿಗೆ ತುಟ್ಟಿ ಭತ್ಯೆ ಪೆಟ್ರೋಲ್ ಚಾರ್ಜ್ ತೊಗೊಳೋದು ನಮ್ಮ ಒಬ್ಬ ಸಿಬ್ಬಂದಿ ಸಂಬಳ ಕೊಡ್ಬೋದು. ಆ ಸಿಬ್ಬಂದಿ ಸಂಬಳ ಕೊಡುವಂಥ ನೀಚ ಸರ್ಕಾರ, ಅತಿಗೆಟ್ಟ ಸರ್ಕಾರವಾಗಿದೆ ಇದು. ಈಗ ಪರಿಷ್ಕರಣಾ ವೇತನ ಅಂತ ಇದು ಮಾಡಿದ್ದಾರೆ, ಒಂದು 5 ವರ್ಷ ಆಯಿತು, ಏನೂ ಮಾಡಿಲ್ಲ. ಟ್ಯಾಕ್ಸನ್ನು ಜಾಸ್ತಿ ಮಾಡಿದ್ದಾರೆ, 5 ಪಟ್ಟು ಟ್ಯಾಕ್ಸನ್ನು ಮಾಡಿದ್ದಾರೆ. 3 ಲಕ್ಷ ಇದ್ದಿದ್ದು ಇವತ್ತು 15 ಲಕ್ಷವರೆಗೆ ಟ್ಯಾಕ್ಸ್ ಹೋಗಿದೆ. ಆ ಟ್ಯಾಕ್ಸನ್ನು ನಾವು ಸರ್ಕಾರ ಉಪಯೋಗ ಮಾಡ್ಕೊಂತಿದೆ ಹೊರತು ನಮ್ಮ ಸಿಬ್ಬಂದಿ ವೇತನಕ್ಕೆ 40% ಕೊಡ್ತೀವಿ ಅಂದಿದ್ದು ಇವತ್ತಿನವರೆಗೂ ಯಾರೂ ಕೊಟ್ಟಿಲ್ಲ. ಆಮೇಲೆ ಸ್ಥಳೀಯವಾಗಿ ಯಾವುದೇ ಒಂದು ಅಧಿಕಾರಿಗಳು ನೀರು ಗಂಟೆಗಳಿಗೆ ಸೈಕಲ್ ಕೊಡಬೇಕು, ಬ್ಯಾಟ್ರಿಯನ್ನು ಕೊಡಬೇಕು. ರಾತ್ರಿ ಹಗಲು ರಾಡು ಇತ್ತು, ವಿದ್ಯುತ್ ಪ್ರಾಬ್ಲಮ್ ಆಯಿತು, ನೋಡಕ್ಕೆ ಹೋಗ್ಬೇಕಂದ್ರೆ ಬ್ಯಾಟ್ರಿ ಇಲ್ಲ. ಇವತ್ತಿನವರೆಗೆ ಅವ್ರಿಗೇನು ಕೊಟ್ಟಿಲ್ಲ. ಆದರೂ ಬೊಕ್ಕಸಕ್ಕೆ ಹೋಗ್ತಿದ್ದ ಅವರ ಹಣವನ್ನೆಲ್ಲ. ಆ ಬೊಕ್ಕಸದ್ದು ಸಹ ಯಾರು ನಮ್ಗೆ ಇವತ್ತಿನವರೆಗೂ ತಿಳಿಸ್ತಾ ಇಲ್ಲ. ಒಂದು ಬ್ಯಾಟ್ರಿ ವ್ಯವಸ್ಥೆ ಆಗಲಿ, ಸೈಕಲ್ ವ್ಯವಸ್ಥೆ ಆಗಲಿ, ಮತ್ತು ಹೋಗದಂಥ ವೇತನಗಳು ಬಾಕಿ 5-6 ತಿಂಗಳು 10 ತಿಂಗಳುಗಟ್ಟಲೆ ಹಿಂದಿನ ಬಾಕಿ ಇದೆ. ಆ ಬಾಕಿಯನ್ನು ಸಹ ವಸೂಲಾತಿ ಮಾಡಿಕೊಂಡಿದ್ದಾರೆ ಹೊರತು ನಮ್ಮಿಂದ ಆ ವಸೂಲಾತಿಯಿಂದ ಹಣವನ್ನು ಯಾರಿಗೂ ಬಾಕಿ ವೇತನವನ್ನು ಪಾವತಿ ಮಾಡಿಲ್ಲ. ಆ ತತ್ಕ್ಷಣ ಕಾರ್ಯನಿರ್ವಹಣಾಧಿಕಾರಿಗಳಾಗಲಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಆಯುಕ್ತರಾಗಲಿ ಈ ಬಾಕಿ ವೇತನವನ್ನು ಫಸ್ಟ್ ಬಿಡುಗಡೆ ಮಾಡಬೇಕು. ಮತ್ತು ನಮ್ಮ ನೀರುಗಂಟೆಗಳಿಗೂ ಮತ್ತು ಸ್ವಚ್ಛತೆಗಾರಿಗೂ, ಕಂಪ್ಯೂಟರ್ ಆಪರೇಟರ್, ಬಿಲ್ ಕಲೆಕ್ಟರ್ಗಳಿಗೂ ಸರಿ ಸಮಾನವಾದ ವೇತನವನ್ನು ಮಾಡಬೇಕು, ಕನಿಷ್ಠ ವೇತನ ನೀಡಲೇಬೇಕು ಅಂತ ಕೇಳ್ಕೊಳ್ತಿದ್ದೇವೆ.
ಅಷ್ಟು ಮಾಹಿತಿಯನ್ನು ಒಬ್ಬೊಬ್ಬರು 10 ನಿಮಿಷಕ್ಕೆ ಒಬ್ಬೊಬ್ಬರು ಮಾಹಿತಿ ಕೇಳ್ತಾರೆ. ಈ ಮಾಹಿತಿಯನ್ನು ನಾವು ಜೋಡಿಸಿ ಕೊಡೋದಕ್ಕೆ ಒಂದು ದಿವಸ ಬೇಕು ಒಂದು ಮಾಹಿತಿ ಕೇಳಿದರೆ. ಬಟ್ ಏನಾಗ್ತಿದೆ ಇಲ್ಲಿ ಅಂತ ಹೇಳಿದರೆ, ಅಲ್ಲಿ ಕೊಡ್ತಕ್ಕಂಥ ನಾವು ಮಾಹಿತಿಯನ್ನು ತಪ್ಪು ತಪ್ಪು ಮಾಹಿತಿ ಕೊಡೋಂಥ ಪರಿಸ್ಥಿತಿ ನಮಗೆ ಉಂಟಾಗಿದೆ. ಯಾಕೆಂತ ತಕ್ಷಣ ಸಿಗಲ್ಲ, ಅವ್ರಿಗೆ ಏನೋ ಒಂದು ಮಾಹಿತಿ ಬೇಕು, ನಾವು ಕೊಡ್ತೀವಿ. ಇದು ಸಮರ್ಪಕವಾಗಿ ಆಗ್ತಾ ಇಲ್ಲ. ಆದ ಕಾರಣ ಏನಾಗಿದೆ ಅಂತ ಹೇಳಿದರೆ, ಮಾಹಿತಿಯನ್ನು ಅಟ್ಲೀಸ್ಟ್ ಒಂದು ದಿವಸ ಟೈಮ್ ಕೊಟ್ಟು, 2 ದಿವಸ ಟೈಮ್ ಕೊಟ್ಟು ಏನು ಮಾಹಿತಿ ಕೊಡಬೇಕು ಅಂತ ಹೇಳಿದರೆ. ಇನ್ನು ಬಿಲ್ ಕಲೆಕ್ಟರ್ ವಿಷಯಕ್ಕೆ ಬಂದರೆ ಏನಾಗ್ತೈತೆ ಅಂತಂದರೆ
ಅಲ್ಲ, ಈಗ ಚನ್ನಗಿರಿ ತಾಲೂಕಲ್ಲಿ ಒಟ್ಟು ಎಷ್ಟು ಜನ ಕಂಪ್ಯೂಟರ್?
ಸರ್, 61 ಕಂಪ್ಯೂಟರ್ ಆಪರೇಟರ್ ಸರ್. ಸುಮಾರು 2006 ಕೆಲಸ ಮಾಡ್ಕೊಂತ ಬಂದೀವಿ.